ಯಂಟಗಾನಹಳ್ಳಿ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಇಂದು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಹನುಮೇಗೌಡರ ಅಧ್ಯಕ್ಷರಾದ ಹನುಮೇಗೌಡರು ಸಭೆಯನ್ನು ಕರೆದಿದ್ರು. ಅದರಲ್ಲಿ ನಮ್ಮ ಬಿ ಡಿ ಸಿ ಸಿ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಒಂದು ಡೆಲಿಗೇಟ್ನ ಸೆಲೆಕ್ಟ್ ಮಾಡಬೇಕು ಅಂತ ನಿರ್ಣಯ ಇತ್ತು. ಆ ವಿಚಾರವಾಗಿ ಎಲ್ಲರನ್ನ ಕೇಳಿದಾಗ ಇದಕ್ಕೆ ಇಬ್ಬರು ಕಂಟೆಸ್ಟ್ ಆಗಿ ನಿಂತ್ಕೊಂಡ್ರು, ಮುನಿರಾಜು ಹಾಗೂ ರಾಮ ರಾಮಕೃಷ್ಣಯ್ಯ ಅನ್ನೋರು. ಅದಾದ ನಂತರ ಇಬ್ಬರಿಗೂ ತಲಾ ತಲಾ ಆರು ಮತಗಳು, ಆರು ಜನ ಸಹಮತ ವ್ಯಕ್ತಪಡಿಸಿದ್ರು. ಅವರಿಗೂ ಆರು ಜನ, ನಮಗೂ ಕೂಡ ಆರು ಜನನ ಸಹಮತ ವ್ಯಕ್ತಪಡಿಸಿದ್ರು. ಹಾಗಾಗಿ ಸರಿಸಮ ಆದಾಗ ಇದನ್ನ ನೀವು ಲಾಟ್ರಿ ಮುಖಾಂತರ ಎತ್ತಬೇಕು ಅಂತ ನಾವು ಅವರಲ್ಲಿ ನಾವು ಆರು ಜನ ಕೇಳ್ಕೊಂಡು, ಆಗ ಅವರು ಇಲ್ಲ, ನನಗೆ ಡಬಲ್ ವೋಟಿಂಗ್ ಪವರ್ ಇದೆ, ನಾನು ಡಬಲ್ ವೋಟಿಂಗ್ ಪವರ್ ಮುಖಾಂತರ ನಾನು ಇದು ನನ್ನ ಕಡೆನೇ ಆಗುತ್ತೆ ಪವರು, ಇದು ನಮಗೆ ಸೇರಿದ್ದು ಅನ್ನೋ ದಾಟಿಲಿ ಮಾತಾಡಿದ್ರು.
ನಾನು ಲಾಟ್ರಿ ಎತ್ತಕ್ಕೆ ಬಿಡಲ್ಲ,
ಲಾರಿ ಲಾಟ್ರಿ ಎತ್ತಕ್ಕೆ ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ ಅಂತ ಹೇಳಿದ್ರು.
ಬಿಡಲ್ಲ, ನಾನು ಅಧ್ಯಕ್ಷ ಹೇಳ್ದಂಗೆ ಕೇಳಬೇಕು.
ನಾವು ಅದನ್ನು ವಿರೋಧ ಮಾಡಿದ್ಕೆ ಅವರು ಅಧ್ಯಕ್ಷರು ಹಾಗೂ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಾಕ್ಲು ಹಾಕೊಂಡು, ಸರಿ ಸಭೆನೇ ಮುಕ್ತಾಯಗೊಳಿಸ್ದೇನೆ ಬಾಕ್ಲು ಹಾಕೊಂಡು ಇಲ್ಲಿಂದ ಹೊರಟೋಗಿದ್ದಾರೆ. ಹಾಗಾಗಿ ನಾವು ಈ ಇದ್ರ ಬಗ್ಗೆ ಒಂದು ಕಂಪ್ಲೇಂಟನ್ನು ಎ ಆರ್ ಹಾಗೂ ಡಿ ಆರ್ ಅವ್ರಿಗೆ ಕೊಡ್ತಾ ಇದೀವಿ. ದಯವಿಟ್ಟು ಈ ಇದನ್ನ ಯಾವುದೇ ರೀತಿ ಪ ನಮ್ಮನ್ನ ನಾವು ಕೊಟ್ಟಿರೋ ಅರ್ಜಿನ ಪರಿಗಣಿಸಿ ಇಲ್ಲಿ ಯಾವುದೇ ನಿರ್ಣಯ ಆಗಿಲ್ಲ ಅಂತ ತಿಳ್ಕೊಂಡು ಮುಂದಿನ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.